Hi hi.
ಹೇಗೆ ಅನಿಸ್ತು ಮೇಡಮ್ ಫುಲ್ ಮೀಲ್ಸ್ ನೋಡಿ?
Full meals ಚಿತ್ರ ಈಗಷ್ಟೇ ನೋಡ್ಕೊಂಡು ಬಂದೆ.
ಹಾಂ madam.
ತುಂಬಾ ಖುಷಿ ಆಯಿತು. I think ಒಂದು light hearted feel good cinema ನೋಡಿದಾಗ ಅನ್ನಿಸ್ತು. ಫಸ್ಟ್ ಹಾಫಲ್ಲಿ ಎಂಟರ್ಟೈನ್ ಮಾಡಿದ್ರೆ, ಸೆಕೆಂಡ್ ಹಾಫಲ್ಲಿ ಒಂದು ಎಮೋಷನಲ್ ಲವ್ ಸ್ಟೋರಿ ಇರುವಂಥದ್ದು. ಸೊ I think ಎಲ್ಲರೂ ಬಂದು, ಅಂದರೆ ಯೂಶಲಿ ಒಂದು ರೆಗ್ಯುಲರ್ ಪ್ರೊಫೆಷನ್ ಅಲ್ಲದೆ ಒಂದು ಫೋಟೋಗ್ರಫರ್ಸ್ ಲೈಫಲ್ಲಿ ಹೇಗೆ ನಡೆಯುತ್ತೆ, ಒಂದು ರಿಯಾಲಿಟಿಗೆ ತಕ್ಕಂಗೆ how they struggle ಅಥವಾ ಅವ್ರ ಲೈಫ್ ಸ್ಟೈಲ್ ಹೆಂಗಿರುತ್ತೆ ಅನ್ನೋದನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಆ್ಯಂಡ್ ಇಬ್ಬರು ಬ್ಯೂಟೀಸ್, ಖುಷಿ ಹಾಗೂ ತೇಜಸ್ವಿನಿ, ಇಬ್ಬರು ತುಂಬ ಮುದ್ದಾಗಿ ಕಾಣಿಸ್ತಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಲಿಖಿತ್ ಅವರು has done a fantastic job. Entire ಟೀಮ್ಗೆ ಆಲ್ the very best. ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಅವ್ರವ್ರ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿ ಸೂಟ್ ಆಗಿದ್ದಾರೆ. So all the very best.
okay
ಇದೇ ಟ್ವೆಂಟಿ ಫಸ್ಟ್ ರಿಲೀಸ್ ಆಗಿದೆ. ಎಲ್ಲರೂ ಇದೇ ವಾರದಲ್ಲಿ ಬಂದು ಸಿನಿಮಾನ ಥಿಯೇಟರ್ಲೇ ನೋಡಿ, kannada ಸಿನಿಮಾಗಳನ್ನ ಬೆಳೆಸಿ ಅಂತ ಕೇಳ್ತೀನಿ. Thank you.
Okay ma'am, ಇದು ಸಿನಿಮಾ ಆ್ಯಕ್ಚುಲಿ ಈ ಆರ್ಗನೈಸ್ ಮಾಡಿದ್ದು ಅಪ್ಪು ಸರ್ಗೋಸ್ಕರ ಆರ್ಗನೈಸ್ ಮಾಡಿದ್ದು. ನೀವು ಅಪ್ಪು ಸರ್ ಫ್ಯಾನ್ ಆಗಿ ಏನಂತೀರ ಮ್ಯಾಮ್?
ಖುಷಿ ಆಯಿತು. ಅವರು ನನಗೆ, ನಮ್ದು ಆ್ಯಕ್ಚುಲಿ ಗತವೈಭವ ಪ್ರಮೋಷನ್ಸ್ ಕೂಡ ನಡೀತಿತ್ತು. ಅಪ್ಪು ಸರ್ ಫ್ಯಾನ್ಸ್ ಶೋ ಅಲ್ಲಿ ನೀವು ಬಂದು ಗೆಸ್ಟಾಗಿ ನೋಡ್ಬೋದಾ ಅಂತ ಕೇಳಿದಾಗ, ನಾನು ಒಂದು ಅಪ್ಪು ಸರ್ ಫ್ಯಾನ್ ಆಗಿ ಬಂದು ನೋಡ್ದಂಥದ್ದು. So I'm very happy, thanks to Full Meals team. Appu sir fans show ಅಲ್ಲಿ ನನ್ನನ್ನು ಕೂಡ ಪಾಲ್ಗೊಳಿಸ್ಕೊಂಡು ಶೋ ತೋರಿಸಿದ್ದಕ್ಕೆ I really enjoyed.
Okay
ಎಲ್ಲರ ಜೊತೆ ಕುತ್ಕೊಂಡು ನೋಡಿದ್ದು ತುಂಬ ಖುಷಿ ಅನಿಸ್ತು.
okay
ಅಪ್ಪು ಸರ್ ಇಲ್ಲದೆ ಇರ್ಬೋದು, ಬಟ್ ಅವ್ರ ಫ್ಯಾನ್ಸ್ ಇದ್ದಾರೆ. ಸೊ ನಾವು ಮರಿಬಾರ್ದು ಅವ್ರನ್ನೂ ಕೂಡ.
correct.
That's a wonderful initiative plan by Full Meals team ಅಂತ ಹೇಳ್ಬೋದು.
Thank you ma'am, thank you ma'am.
Thank you.
ಏನಾಯ್ತು?